ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. For the very first time ಯಾರೆಲ್ಲ ನಮ್ಮ ವಾಹಿನಿಯನ್ನು ವಾಚ್ ಮಾಡದೇ ಇರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನೋಡಿ, ಇದು ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ವರ್ಗಾವಣೆ ಪ್ರಕ್ರಿಯೆ ಏನಾಗಬೇಕಿತ್ತು ಈ ವರ್ಷದ್ದು, ಸೊ ಇನ್ನೂ ಕೂಡ ಅದು ಸರಿಯಾದ ರೀತಿಯಲ್ಲಿ ನಡೀಲಿಕ್ಕೆ ಯಾವುದೇ ಸಿದ್ಧತೆ ಆಗ್ತಾ ಇಲ್ಲ ಅಂತಕ್ಕಂಥದ್ದು ಇಲ್ಲಿ ಕಾಣ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಮಾಹಿತಿಯನ್ನು ಕ್ಲಿಯರ್ ಕಟ್ ಆಗಿ ಎಲ್ಲವನ್ನ ಹೇಳಿದ್ದಾರೆ. ಸೊ ಈ ಹೆಚ್ಚುವರಿ ಶಿಕ್ಷಕರ ವರ್ಗಾವಣೆ ಕಥೆ ಏನು, ಇದು ಮತ್ತೆ ಬ್ರೇಕ್ ಬೀಳ್ತಾ ಇದೆಯಾ, ಏನಾಗ್ತಾ ಇದೆ, ಕೆಲವನ್ನ ಹೇಳ್ತೀನಿ. ನೋಡಿ, ವೆರಿ ಫಸ್ಟ್ ಹೆಡ್ಡಿಂಗ್ ಅಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರು ಜಾಸ್ತಿ ಇದ್ರೂ ಕೂಡ ವರ್ಗಾವಣೆ ಇಲ್ಲ ಅಂತ ಅಂತ ಇದ್ದಾರೆ. ಸೊ ಯಾವ ರೀತಿಯಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರು ಜಾಸ್ತಿ ಇದ್ರೆ ನಮ್ಗೆ ಅರ್ಥ ಆಗ್ತಿಲ್ಲ. ಈಗ ಓವರಾಲ್ 60,000ರಿಂದ 70,000 ಶಿಕ್ಷಕರ ಕೊರತೆ ಇರುವಂಥದ್ದು ಅದೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ನೋಡಿ, ಇಲ್ಲಿ 15,000 ಹೆಚ್ಚುವರಿ ಶಿಕ್ಷಕರು, 15,000 ಆಫ್ ಹೆಚ್ಚುವರಿ ಟೀಚರ್ಸ್ ಇರುವಂಥದ್ದು. ಅದರಲ್ಲಿ 51,000 ಶಿಕ್ಷಕರ ಕೊರತೆ ಅಂತಿದೆ. ಈಗ ಅದನ್ನ ಎಲ್ಲವನ್ನ ಇನ್ನೂ ಅಂಕಿಅಂಶಗಳನ್ನ ಕಲೆ ಹಾಕ್ಬಿಟ್ರೆ ಹತ್ತತ್ರ ಅದು 60,000 ಆಗ್ಬಿಡ್ತಾರೆ ರೌಂಡ್ ಫಿಗರು. ಇನ್ನು ಇಲಾಖೆ ಏನ್ ಮಾಡ್ತಾ ಇದೆ, ಏನ್ ನಡೀತಾ ಇದೆ ಇಲ್ಲಿ ಅಂತಕ್ಕಂಥದ್ದು ಸಾಕಷ್ಟು ಪ್ರಶ್ನೆಗಳಾಗಿ ಇದು ಎದ್ದೇಳ್ತಾ ಇದೆ. ಈಗ ನೋಡಿ, ಇಲ್ಲಿ ಒಂದು ರೇಷಿಯೋ ಇದೆ. ಏನದು? ಶಿಕ್ಷಕರ ಮತ್ತು ವಿದ್ಯಾರ್ಥಿಗಳ ಅನುಪಾತದ ಅಡಿಯಲ್ಲಿ ಮಾಡಬೇಕಾದಂತ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಹೆಚ್ಚುವರಿ ಶಿಕ್ಷಕರ ವರ್ಗಾವಣೆಗೆ ಮತ್ತೆ ಬ್ರೇಕ್ ಬಿದ್ದಿದೆ. ಸೊ ಇಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ತುಂಬಾ ಜನ ಈಗಾಗಲೇ ಜುಲೈ ಮಾಹೆಯಲ್ಲಿ ಪ್ರಕ್ರಿಯೆಗಳೆಲ್ಲ ಸ್ಟಾರ್ಟ್ ಆಗಿ ಹೆಚ್ಚು ಕಡಿಮೆ ಒಂದು 80 to 80% of ಎಲ್ಲಾ ಪ್ರಕ್ರಿಯೆಗಳು ಕಂಪ್ಲೀಟ್ ಆಗಬೇಕಿತ್ತು. ಇನ್ನೂ ಸ್ಟಿಲ್ ಅದು ಸರಿಯಾದ ರೀತಿಯಲ್ಲಿ ಟೇಕ್ ಆಫ್ ಆಗಿಲ್ಲ ಅಂತಕ್ಕಂಥದ್ದು ಬಹುಜನರ ಒಂದು ಪ್ರಶ್ನೆ ಇದು. ಇಲ್ಲಿ 30 ಮಕ್ಕಳಿಗೆ ಅಂದ್ರೆ 30 ಜನ ವಿದ್ಯಾರ್ಥಿಗಳಿಗೆ ಒಬ್ಬ ಟೀಚರ್ ಇರಬೇಕು ಅಂತಕ್ಕಂಥ ಒಂದು ರೂಲ್ಸ್ ಇದೆ ಇಲ್ಲಿ. ಸೊ ಪಟ್ಟಣದ ಅನೇಕ ಶಾಲೆಗಳಲ್ಲಿ 20 ಮಕ್ಕಳಿಗೆ ಓರ್ವ ಶಿಕ್ಷಕರಿದ್ದರು. ಹಾಗೇನೆ ಗ್ರಾಮೀಣ ಪ್ರದೇಶಗಳಲ್ಲಿ ಈ ನಿಯಮ ಪೂರ್ತಿಯಾಗಿಲ್ಲ, ಶಿಕ್ಷಕರ ಕೊರತೆ ಎದ್ದು ಕಾಣ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇದು ಒಂದ್ ಕಡೆ. ಇನ್ನೊಂದ್ ಕಡೆ ಎಲ್ಲವನ್ನ ಕಾಂಪ್ರಮೈಸ್ ಮಾಡಿಕೊಂಡು ಬೇಕಾದ ರೀತಿಯಲ್ಲಿ ಬರೀ 40 ಜನ ಮಕ್ಕಳಿದ್ರೆ 5 ಟೀಚರ್ಸ್ ಇರ್ತಾರೆ, 50 ಜನ ಮಕ್ಕಳಿದ್ರೆ 6 ಜನ ಇರ್ತಾರೆ, ಇವೆಲ್ಲ ಇರುತ್ತೆ. ಕೆಲವೊಂದ್ ಕಡೆ ರೇಷಿಯೋ, ಮಕ್ಕಳ ರೇಷಿಯೋ ಏನಿದೆ 30:1 ಅಂತ, ಇನ್ನು ಅದಕ್ಕಿಂತ ಇನ್ನೂ ಜಾಸ್ತಿ ಇದ್ದಾಗ ಟೀಚರ್ಸ್ ಕಡಿಮೆ ಇರ್ತಾರೆ. ಇವೆಲ್ಲ ಉದಾಹರಣೆಗಳನ್ನ ನೈಜವಾಗಿ ತುಂಬಾ ಜನ ನೋಡಿರ್ತಾ ಇರ್ತಾರೆ. ಇದಕ್ಕೆಲ್ಲ ಕಡಿವಾಣ ಯಾವಾಗ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಇದೆ ಈಗ. ಸೊ ಪಟ್ಟಣ ಪ್ರದೇಶಗಳ ಶಾಲೆಯಲ್ಲಿ ಇರ್ತಕ್ಕಂಥ ಹೆಚ್ಚುವರಿ ಶಿಕ್ಷಕರನ್ನ ಶಿಕ್ಷಕರ ಕೊರತೆ ಇರುವ ಶಾಲೆಗಳಿಗೆ ವರ್ಗಾವಣೆ ಮಾಡುವ ಪ್ರಕ್ರಿಯೆ ಹೆಚ್ಚುವರಿ ಶಿಕ್ಷಕರ ವರ್ಗಾವಣೆಗೆ ಇನ್ನೂ ಮುಹೂರ್ತ ಕೂಡಿ ಬಂದಿಲ್ಲ. ಅರ್ಥ ಮಾಡ್ಕೋಬೇಕು, ಹೆಚ್ಚುವರಿ ಶಿಕ್ಷಕರ ವರ್ಗಾವಣೆ ಬೇಸಿಕ್ ಆಗಿ ಅದನ್ನು ತಿಳ್ಕೊಬೇಕು. ಈಗ ಪಟ್ಟಣ ಪ್ರದೇಶಗಳಲ್ಲಿ ಅಲ್ಲಿ ಇರ್ತಕ್ಕಂಥ ಸ್ಕೂಲ್ಸ್ ಅಲ್ಲಿ ಇರ್ತಕ್ಕಂಥ ಹೆಚ್ಚುವರಿ ಶಿಕ್ಷಕರು ಅಂದ್ರೆ ಎಕ್ಸಸ್ ಇರ್ತಾರೆ ಅಂತ ಅಲ್ಲಿ ಅವ್ರನ್ನ ಏನ್ ಮಾಡಬೇಕು, ಎಲ್ಲೆಲ್ಲಿ ಶಿಕ್ಷಕರ ಕೊರತೆ ಇದೆ ಆ ಒಂದು ಶಾಲೆಗಳಿಗೆ ಅವ್ರನ್ನ ಟ್ರಾನ್ಸ್ಫರ್ ಮಾಡಬೇಕು. ಬಟ್ ಆ ಪ್ರಕ್ರಿಯೆ ಇನ್ನೂ ಸರಿಯಾದ ರೀತಿಯಲ್ಲಿ ನಡೀತಾ ಇಲ್ಲ ಅಂತಕ್ಕಂಥದ್ದು. ನೋಡಿ, ಇಲ್ಲಿ ಹೇಳ್ತಾರೆ, ಇಲ್ಲಿ ಪ್ರತಿ 2 ವರ್ಷಕ್ಕೊಮ್ಮೆ ಈ ಹೆಚ್ಚುವರಿ ಶಿಕ್ಷಕರ ವರ್ಗಾವಣೆ ನಡೆಯುತ್ತಿದ್ದು, ಈ ಬಾರಿ ಕಳೆದ ಮೇ 29ರಿಂದ ವರ್ಗಾವಣೆ ಆರಂಭವಾಗಿ, ಆಕ್ಚುಲಿ 29ರಿಂದ ಅಧಿಕೃತವಾಗಿ ಶಾಲೆ ಆರಂಭ ಆಗಿದೆ. ಸೊ ಅವತ್ತಿನ ಡೇಟನ್ನೇ ಹೇಳ್ತಾ ಇದ್ದಾರೆ, ಅಲ್ಲಿಂದನೂ ಕೂಡ ಇದು ಸ್ಟಾರ್ಟ್ ಆಗಿದೆ. ಆರಂಭವಾಗಿ ಜುಲೈ 15ಕ್ಕೆ ಎಲ್ಲಾ ಪ್ರಕ್ರಿಯೆಗಳು ಮುಗಿದು ಶಿಕ್ಷಕರ ನಿಯೋಜಿತ ಶಾಲೆಗಳಿಗೆ ಹಾಜರಾಗಬೇಕಿತ್ತು ಅಂತ. ಹಾಜರಾಗಬೇಕಿತ್ತು ಅಂದ್ರೆ ಏನು, ಇಷ್ಟೊತ್ತಿಗಾಗಲೇ ಅದು ಪೂರ್ಣ ಪ್ರಮಾಣದಲ್ಲಿ ಆ ಹೆಚ್ಚುವರಿ ಶಿಕ್ಷಕರ ಒಂದು ವರ್ಗಾವಣೆ ಅಂತಕ್ಕಂಥದ್ದು ಮುಗಿಬೇಕಿತ್ತು ಅಂತ. ಅಂದ್ರೆ ಶಾಲೆಯ ಆರಂಭ ಹೇಗಾಯ್ತು, ಯಾವ ಡೇಟಿಂದ ಅದು ಕಮೆನ್ಸ್ ಆಯ್ತು ಸ್ಕೂಲ್, ಅಲ್ಲಿಂದಾನೇ ಸ್ಟಾರ್ಟ್ ಆಗಿ ಈ ಮಂತ್ ಎಂಡಲ್ಲಿ ಎಲ್ಲಾ ಪ್ರಕ್ರಿಯೆಗಳು ಮುಗಿಬೇಕಿತ್ತು ಅಂತ ಅದು.
ಆದರೆ ಕಳೆದ 2 ವಾರಗಳಿಂದ ವರ್ಗಾವಣೆ ಯಾವುದೇ ಪ್ರಕ್ರಿಯೆ ನಡೆಯದೇ ಇರುವುದು ವರ್ಗಾವಣೆ ಆಕಾಂಕ್ಷಿ ಶಿಕ್ಷಕರಿಗೆ ಬೇಸರ ತರಿಸಿದೆ. ಏನಾಗುತ್ತೆ, ಈ ವರ್ಷ ಮಾಡ್ತಾರೋ ಏನ್ ಕತೆ, ಮತ್ತೆ ಪೋಸ್ಟ್ಪೋನ್ ಆಗುತ್ತಾ? ಅಲ್ಲಲ್ಲಿ ಒಂದಷ್ಟು ಕಾನೂನಿನ ವ್ಯಾಜ್ಯಗಳು ಕೂಡ ಇಲ್ಲಿ ಕಾಣ್ತಾ ಇದೆ. ಇನ್ನು ಅದರ ಕತೆ ಏನಾಗುತ್ತೋ ಮುಂದೆ ಕಾದು ನೋಡ್ಬೇಕಾಗತ್ತೆ ಇಲ್ಲಿ. ಸೊ ಪ್ರಕ್ರಿಯೆಯನ್ನು ಮುಗಿಸಿ ಅನುಮತಿ ನೀಡುತ್ತೇವೆ ಅಂತ ಹೇಳ್ತಾ ಇದ್ದಾರೆ. ಈಗಾಗಲೇ ಸುಮಾರು 20,000 ಶಿಕ್ಷಕರ ನೇಮಕಾತಿ ಅನುಮತಿಗಾಗಿ ಹಣಕಾಸು ಇಲಾಖೆಗೆ ಸಲ್ಲಿಸಲಾಗಿದೆ. That means ಇದು ನ್ಯೂ ರಿಕ್ರೂಟ್ಮೆಂಟ್, ಇದು 20,000 ಶಿಕ್ಷಕರ ನೇಮಕಾತಿಗೆ ಎಕನಾಮಿಕ್ ಡಿಪಾರ್ಟ್ಮೆಂಟ್ಗೆ ಅಲ್ಲಿ ಅನುಮತಿ ಕಳಿಸಿರೋದು. ಈಗ ಏನಾಗ್ಬಿಡುತ್ತೆ, ಎಷ್ಟೋ ರಿಕ್ರೂಟ್ಮೆಂಟ್ಗಳು ಆರ್ಥಿಕ ಇಲಾಖೆ ಅನುಮೋದನೆ ಕೊಟ್ಟರು ಕೂಡ ಸಕಾಲಕ್ಕೆ ಅಧಿಸೂಚನೆ ಆಗಿಲ್ಲ. ಅದು ಒಂದು ಪ್ರಾಬ್ಲಮ್ ಆಗ್ಬಿಟ್ಟಿದೆ ಈಗ. ಸೊ ಈಗ ಎಕನಾಮಿಕ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ ಪಾಸ್ ಮಾಡ್ತು ಅಂದ್ರೆ ಅಟ್ಲೀಸ್ಟ್ ಅದು ರಿಕ್ರೂಟ್ಮೆಂಟ್ ಡಿವಿಷನ್ಗೆ ಬಂದು ಬೇಗ ನೋಟಿಫಿಕೇಶನ್ ಮಾಡಬೇಕು. ಅಲ್ಲಿ ಯಾಕೆ ಡಿಲೇ ಮಾಡ್ತಾರೆ? ಸೊ ಅದು ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅದಕ್ಕೆ ಆನ್ಸರಬಲ್. ಆದರೆ ನೀವು ಮೊದಲು ಹೆಚ್ಚುವರಿ ಶಿಕ್ಷಕರ ವರ್ಗಾವಣೆ ಪೂರ್ಣಗೊಳಿಸಿ ನಂತರ ನೇಮಕಾತಿಗೆ ಅನುಮತಿ ಕೊಡಲಾಗುತ್ತೆ ಎಂದು ಹಣಕಾಸು ಇಲಾಖೆ ಹೇಳುತ್ತಿದೆ ಅಂತ ಹೇಳ್ತಾ ಇದ್ದಾರೆ ಈಗ. ನೋಡಿ, ಇದು ಈ ದ್ವಂದ್ವವಾದಂತ ಹೇಳಿಕೆ ಇದು. ಈಗ ಆಕ್ಚುಲ್ ಆಗಿ ಇದು ಹೆಚ್ಚುವರಿ ಶಿಕ್ಷಕರ ವರ್ಗಾವಣೆಗಿಂತ ಮುಂಚೆನೆ ನ್ಯೂ ಟೀಚರ್ ರಿಕ್ರೂಟ್ಮೆಂಟ್ಗೆ ಈಗಾಗಲೇ ಅದು ಎಕನಾಮಿಕ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ ಪಾಸ್ ಮಾಡ್ಬಿಟ್ಟಿದೆ. ಯಾಕೆಂದ್ರೆ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ವ್ಯಾಪಕವಾಗಿ ಚರ್ಚೆ ಆಗ್ತಿತ್ತು. ಡಿಮಾಂಡ್ ಈಗ ಎಲ್ಲೇ ಎಜುಕೇಶನ್ ಮಿನಿಸ್ಟರ್ ಹೋದ್ರು ಕೂಡ ಅವ್ರಿಗೆ ಸರ್ವೇ ಸಾಮಾನ್ಯವಾಗಿ ಕೇಳ್ತಾ ಇದ್ದಂತ ಒಂದು ಕ್ವಶನ್ ಏನಪ್ಪಾ ಅಂದ್ರೆ ಟೀಚರ್ ರಿಕ್ರೂಟ್ಮೆಂಟ್ ನೋಟಿಫಿಕೇಶನ್ ಯಾವಾಗ ಮಾಡ್ತೀರಾ ಅಂತ. ಹಾಗಾಗಿ ಅವರು ಅಪ್ರೂವಲ್ ಪಾಸ್ ಆಗ್ಬಿಟ್ಟಿದೆ, ಅಧಿಸೂಚನೆ ಒಂದು ಆಗ್ಬೇಕು, ಅದಕ್ಕೋಸ್ಕರ ಎಲ್ಲ ವೇಟ್ ಮಾಡ್ತಾ ಇದಾರೆ. ಈಗ ಅದು ಡಿಲೇ ಆಗ್ತಾ ಇದೆ ಈಗ. ನೆಕ್ಸ್ಟ್ ನೋಡಿ, ಇಲ್ಲಿಯೂ ಕೂಡ ಇದಕ್ಕೆ ಮುಂದುವರೆದ ಭಾಗ ತುಂಬಾ ಚೆನ್ನಾಗಿ ಹೇಳಿದ್ರೆ ಇಲ್ಲಿ ಸರ್ಕಾರಿ ಶಿಕ್ಷಕರು ಹೆಚ್ಚಿದ್ರು ವರ್ಗಾವಣೆ ಮಾತ್ರ ಇಲ್ಲ ಅಂತ. ನೋಡಿ, ಆ ಫಸ್ಟ್ ಪೇಜ್ ಇಂದ ಇಲ್ಲೂ ಒಂದಷ್ಟು ವಿವರಗಳನ್ನ ಕ್ಲಿಯರ್ ಕಟ್ ಆಗಿ ಹೇಳಿದರೆ. ಸೊ ವಿದ್ಯಾರ್ಥಿ ಶಿಕ್ಷಕರ ಅನುಪಾತಕ್ಕೆ ಹೋಲಿಕೆ ಮಾಡಿದ್ರೆ 15,000ಕ್ಕೂ ಹೆಚ್ಚುವರಿ ಶಿಕ್ಷಕರಿದ್ದಾರೆ. ನೆಕ್ಸ್ಟ್ ರಾಜ್ಯದ ಎಲ್ಲಾ ಶಾಲೆಗಳಲ್ಲಿ ಸುಮಾರು 51,000 ಶಿಕ್ಷಕರ ಕೊರತೆ ಇದೆ. ಆಲ್ಮೋಸ್ಟ್ ಹೆಚ್ಚುವರಿ ಶಿಕ್ಷಕರನ್ನ ಕೊರತೆ ಇರತಕ್ಕಂಥ ಶಾಲೆಗಳಿಗೆ ಕಳಿಸಬೇಕು ಎಂದು ಇಲಾಖೆ ಮನಸ್ಸು ಮಾಡಿದ್ರು ಕೂಡ ಅದಕ್ಕೆ 108 ಅಡ್ಡಿ ಆತಂಕಗಳು ಒಂದೊಂದಾಗಿದೆ. ಯಾಕೆ ಹಿಂಗ್ ಆಗ್ತಾ ಇದೆ? ಸೊ ಎಲ್ಲೆಲ್ಲಿ ವ್ಯಾಜ್ಯಗಳಿದೆ ಅದನ್ನ ಆ ಒಂದು ಕಾಲಘಟ್ಟದಲ್ಲಿ ಆಯಾ ಕಾಲಕ್ಕೆ ತಕ್ಕಂತೆ ಅಲ್ಲಲ್ಲೇ ಕ್ಲಿಯರ್ ಮಾಡ್ಕೊಂಡು ಬರ್ತಾ ಇತ್ತು ಅಂತಂದಿದ್ರೆ ಯಾವುದೇ ರೀತಿಯ ಸಮಸ್ಯೆಗಳಾಗ್ತಿರಲಿಲ್ಲ. ಮೇ ಬಿ ಪಟ್ಟಣದಲ್ಲಿರ್ತಕ್ಕಂಥ ಶಿಕ್ಷಕರು ಗ್ರಾಮೀಣ ಪ್ರದೇಶಗಳಿಗೆ ಹೋಗಬೇಕು ಅಂತಕ್ಕಂಥ ವಲಯವಾರು ವರ್ಗಾವಣೆಯನ್ನು ಸಹ ಗೊಂದಲಗಳು ಉಂಟಾಗಿ ನ್ಯಾಯಾಲಯದ ಮೊರೆ ಹೋಗಿರುವ ಉದಾಹರಣೆಗಳು ಇವೆ. ನಾನು ಹೇಳದ್ನಲ್ಲ, ಒಂದಷ್ಟು ಈ ಝೋನ್ ವೈಸ್ ಟ್ರಾನ್ಸ್ಫರ್ ಕೂಡ ಒಂದಷ್ಟು ಕಾನೂನಿನ ವ್ಯಾಜ್ಯಗಳು ಸ್ಟಿಲ್ ನಡೀತಾ ಇದೆ, ಹಿಯರಿಂಗ್ ಕೇಸಸ್ ಎಲ್ಲ. ಅದು ಕೆಲವರು ಮತ್ತೆ ಅದನ್ನ ಅಪೀಲ್ ಹಾಕ್ಬೋದು, ಏನಾದರೂ ಅಲ್ಲಿ ಸಮಸ್ಯೆಗಳಾದ್ರೆ ಹಿಂಗೆಲ್ಲ ಇರುತ್ತೆ. ಹೀಗಾಗಿ ಈ ವರ್ಗಾವಣೆ ನಡೆಯುವುದೇ ಅನುಮಾನ ಎಂದು ಕೆಲ ಶಿಕ್ಷಕರು ಹೇಳ್ತಾ ಇದ್ದಾರೆ. ಹೀಗೆ ಆದ್ರೆ ಹಿಂಗ್ ಬಿಲೀವ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಈ ವರ್ಷ ಇದು ಟ್ರಾನ್ಸ್ಫರ್ ಪ್ರಕ್ರಿಯೆ ಖಂಡಿತವಾಗ್ಲೂ ಮಾಡ್ತಾರೋ ಇಲ್ವೋ ಅಂತಕ್ಕಂಥದ್ದು ಇಲ್ಲಿ ಎದ್ದು ಕಾಣುತ್ತೆ. ತುಂಬಾ ಜನ ಈಗಾಗಲೇ ಈ ವರ್ಷ ನಡೆಯಲ್ಲ ಬಿಡಿ ಅಂತಕ್ಕಂಥ ಅಭಿಪ್ರಾಯಕ್ಕೆ ಬಂದ್ಬಿಟ್ಟಿದ್ದಾರೆ ಈಗ, ಯಾಕಂದ್ರೆ ಈ ರೀಸನ್ಸ್ ಇರೋದ್ರಿಂದ. ಇಲ್ಲಿ ನೋಡಿ, ಇನ್ನೂ ಮುಂದುವರೆದಂತ ಹೇಳ್ತಾರೆ ಇಲ್ಲಿ. ಸರ್ಕಾರಿ ಶಾಲೆಗಳಲ್ಲಿ ಹಾಜರಾತಿ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಶಿಕ್ಷಕರಿಲ್ಲ. ಬಹುತೇಕ ಕಡೆ ಒಬ್ಬರೇ ಶಿಕ್ಷಕರು 50 ಮಕ್ಕಳಿಗೆ ಪಾಠ ಹೇಳಬೇಕಾದ ಪರಿಸ್ಥಿತಿ ಬಂದಿದೆ. ನಾನು ಆರಂಭದಲ್ಲಿ ಹೇಳಿದೆ, ಕೆಲವು ಸ್ಕೂಲಲ್ಲಿ 40-45 ಸ್ಟ್ರೆಂತ್ ಇರುತ್ತೆ, ಅಲ್ಲಿ 5ರಿಂದ 6 ಜನ ಇರ್ತಾರೆ, 4ರಿಂದ 5 ಜನ ಇರ್ತಾರೆ. ಅಲ್ಲಿ ಯಾರು ಕೇರೆ ಮಾಡಲ್ಲ, ಅವ್ರನ್ನ ಕೇಳಲ್ಲ. ಕೆಲವು ಕಡೆ 50ರಿಂದ 60 ಜನ ಮಕ್ಕಳಿಗೆ ಒಬ್ಬರೇ ಇರ್ತಾರೆ. ದುರಂತ ಇದು.
ಸೊ ದೊಡ್ಡ ಪಟ್ಟಣಗಳ ಹಲವು ಶಾಲೆಗಳಲ್ಲಿ 20 ಮಕ್ಕಳಿಗೆ ಓರ್ವ ಶಿಕ್ಷಕರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಇಷ್ಟೊತ್ತಿಗಾಗಲೇ ಹೆಚ್ಚುವರಿ ಶಿಕ್ಷಕರು ವರ್ಗಾವಣೆಗೊಂಡು ನಿಯೋಜಿತ ಶಾಲೆಗಳಿಗೆ ತೆರಳಬೇಕಿತ್ತು, ಆದರೆ ಈವರೆಗೂ ಆಗಿಲ್ಲ ಅದು. ಅಂಡ್ ಆಗ್ತಕ್ಕಂಥ ಯಾವುದೇ ಲಕ್ಷಣಗಳು ಇಲ್ಲ. ಈಗಾದ್ರೆ ನಮ್ಮ ಮಕ್ಕಳಿಗೆ ಹೇಗೆ ಗುಣಮಟ್ಟದ ಶಿಕ್ಷಣ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಈ ಕುರಿತು ಸರ್ಕಾರ ಗಂಭೀರವಾಗಿ ಚಿಂತನೆ ಮಾಡಬೇಕು ಅಂತಕ್ಕಂಥದ್ದು ಈ ಗ್ರಾಮೀಣ ಭಾಗದ ಪೋಷಕರಲ್ಲಿ ಬಂದಿರತಕ್ಕಂಥ ಒಂದಷ್ಟು ಚರ್ಚೆಗಳು ಮತ್ತೆ ಪ್ರಶ್ನೆಗಳು ಅಂದ್ರೆ ಏನ್ ತಪ್ಪಾಗಲ್ಲ. ಯಾಕೆಂದ್ರೆ ಮುಂಚೆ ಎಲ್ಲ ಈಗ ಗ್ರಾಮೀಣ ಪ್ರದೇಶದ ಪೋಷಕರು ಅಷ್ಟು ದಡ್ರು ಅಂತ ಅನ್ಕೊಳಕ್ಕಾಗಲ್ಲ. ಸೊ ಮೋರ್ ದ್ಯಾನ್ ಪ್ರತಿಯೊಂದನ್ನು ಅವ್ರು ಅಬ್ಸರ್ವ್ ಮಾಡೇ ಮಾಡ್ತಾರೆ, ಎಲ್ಲಿ ಹೇಗೆ ನಡೀತಾ ಇದೆ ಪಾಠ ಪ್ರವಚನಗಳು, ಮಕ್ಕಳ ಕಥೆ ಏನಾಗ್ತಾ ಇದೆ, ಟೀಚರ್ಸ್ ಇದ್ದಾರೋ ಇಲ್ವೋ, ಇವೆಲ್ಲವನ್ನ ಅಬ್ಸರ್ವ್ ಮಾಡ್ತಾರೆ. ಅಂದ್ರೆ ಅವೈಜ್ಞಾನಿಕವಾಗಿ ಈ ಮಕ್ಕಳ ಒಂದು ಎಜುಕೇಶನ್ಗೆ ಪೂರಕವಾಗಿ ಏನ್ ಮಾಡಬೇಕು ಅದನ್ನ ವೈಜ್ಞಾನಿಕವಾಗಿ ಮಾಡ್ದೇ ಒಂದು ಟೀಚರ್ ರಿಕ್ರೂಟ್ಮೆಂಟ್ ಆಗಿರ್ಬೋದು, ಟೀಚರ್ ಟ್ರಾನ್ಸ್ಫರ್ ಆಗಿರ್ಬೋದು, ಇವೆಲ್ಲ ಅನ್ಸೈಂಟಿಫಿಕ್ ಆಗಿ ಮಾಡ್ತು ಅಂದ್ರೆ ಖಂಡಿತವಾಗ್ಲೂ ಅಲ್ಲಿ ಒಂದು ಕ್ವಾಲಿಟೇಟಿವ್ ಎಜುಕೇಶನ್ಸ್ ಅನ್ನ ಯಾವ ಕಾಲಕ್ಕೂ ಪ್ರೊವೈಡ್ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿನೇ ಇಂಥ ಪ್ರಶ್ನೆಗಳು ಸೊ ಈಗ ಅರ್ಬನ್ಗಿಂತ ಜಾಸ್ತಿ ಈ ಗ್ರಾಮೀಣ ಪ್ರದೇಶದ ಪೋಷಕರಿಂದಲೇ ಇಲ್ಲಿ ಹೇಳ್ತಾ ಇದೆ. ಹಾಗಾಗಿ ಯಾರು ಕೂಡ ಆನ್ಸರ್ ಮಾಡ್ಲಿಕ್ಕೆ ಆಗಲ್ಲ. ಅಂದ್ರೆ ಎಲ್ಲರೂ ಕೂಡ ಏನಾದ್ರು ಸುಮ್ಮನೆ ಇಲ್ಲ ಸಲ್ಲದ ರೀಸನ್ಸ್ ಅನ್ನ ಕೊಟ್ಟು ಜಾರ್ಕೊಳ್ತಾ ಜಾರ್ಕೊಳ್ತಾ ಹೋಗ್ತಾರೆ, ಮಾಡ್ತೀವಿ ಮಾಡ್ತೀವಿ ಮತ್ತೊಂದು ಮಾಡ್ತೀವಿ ಅಂತ. ಬಟ್ ಯಾವಾಗ್ಲೂ ಅಕಾಡೆಮಿ ತುಂಬಾ ಜನ ಹೇಳ್ತಾರೆ ಟ್ರಾನ್ಸ್ಫರ್ ಪ್ರಕ್ರಿಯೆಗಳು ಸಮ್ಮರ್ ಹಾಲಿಡೇಸ್ ಅಂತ ಏನಿರ್ತದೆ, ಒಂದು ಬೇಸಿಗೆ ರಜಾ ಅಂತ ಏನ್ ಕೊಡ್ತಾರೆ, ಆ ಒಂದು ಅವಧಿಯಲ್ಲೇ ಇವೆಲ್ಲಾ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿ ನೆಕ್ಸ್ಟ್ ಹೊಸ ಶೈಕ್ಷಣಿಕ ಆರಂಭ ಬಂತು ಅಂತಂದ್ರೆ ಅವಾಗ ಟೀಚರ್ಸ್ ಅನ್ನ ಕೊಡಬೇಕು. ಇದು ಆಕ್ಟ್ ಅಲ್ಲಿ ಇದೆ ಅಂತ ತುಂಬಾ ಜನ ಹೇಳ್ತಾರೆ ಈಗ. ಬಟ್ ಇದನ್ನ ಮಾಡ್ತಾನೆ ಇಲ್ಲವಲ್ಲ, that is ಇದು ಬಿಗ್ಗೆಸ್ಟ್ ಲ್ಯಾಕ್ ಇದು ಡಿಪಾರ್ಟ್ಮೆಂಟ್. ಹಾಗಾಗಿ ಗೊತ್ತಿಲ್ಲ ಏನ್ ಕತೆ ಆಗುತ್ತೆ. ಸೊ ಒಟ್ಟಿನಲ್ಲಿ ಹೆಚ್ಚುವರಿ ಶಿಕ್ಷಕರ ವರ್ಗಾವಣೆ ಅಂತಕ್ಕಂಥದ್ದು ಬಹುತೇಕ ಡೌಟ್ ಅಂತಕ್ಕಂಥದ್ದು ಬಹುತೇಕರ ಅಭಿಪ್ರಾಯ ಆಗ್ಬಿಟ್ಟಿದೆ. ನೋಡೋಣ, ಇದಕ್ಕೆ ಸಂಬಂಧಪಟ್ಟ ಏನಾದ್ರು ಅಪ್ಡೇಟ್ಸ್ ಬಂತು ಅಂದ್ರು ಅದ್ರ ಬಗ್ಗೆನೂ ಬೆಳಕನ್ನು ಚೆಲ್ತಕ್ಕಂಥ ಒಂದು ಪ್ರಯತ್ನ ನಮ್ಮ ವಾಹಿನಿಯಿಂದ ಇದ್ದೇ ಇರುತ್ತೆ. ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.